ಈ ದೇವಸ್ಥಾನದೊಳಗ ಕೋಟಿ ಲಿಂಗಗಳಿಗೆ ಒಂದೇ ಒಂದು ಲಿಂಗ ಕಡಿಮೆ ಐತಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದು ನಿಮಗೆ ಇಲ್ಲಿ ಕಾಣಿಸ್ದಂಗ ನಮ್ಮ ಮನೆಯವ್ರು ಏನ್ ನಡ್ಕೊಂಡ್ ಹೊಂಟಾರ ನೋಡ್ರಿ, ಅವ್ರು ಆಕ್ಚುಲಿ ಕರ್ನಾಟಕ ಹೋಗ್ಯಾರ. ಅಂದ್ರ ಅಲ್ಲಿ ಒಂದು ಮದ್ವಿ ಇತ್ತು. ಮದ್ವಿ ಎಲ್ಲಿ ಇತ್ತಪ್ಪ ಅಂದ್ರ ಮಾಕುಟದೊಳಗಿತ್ತು. ಆಕ್ಚುಲಿ mahakuta ಬಂದು mahakuta, ಅದು ನಮ್ ಬಾಯಿ ಒಳಗ ಏನೈತಿ ನೋಡ್ರಿ, ಮಾಕುಟ್ ಮಾಕುಟ ಅನ್ನೊಂದ್ ರೂಢಿ ಆಗೈತಿ. ಸೊ ನಮ್ ಮನೆಯವ್ರ ಅಣ್ಣನ್ ಮಗ ಆಗ್ಬೇಕು. ಸೊ ಅವ್ರ ರಿಲೇಷನ್ ಮದ್ವಿ ಇತ್ತು, ಹಂಗಾಗಿ ಹೊಂಟಾರ. ಬಟ್ ಇದೇನಪ್ಪ ರಸ್ತಾದೊಳಗ ತೋರ್ಸಾತಾರ ಅಂದ್ರ ಇಲ್ಲಿ ರಸ್ತಾ ನೋಡಾಕ ಒಂಥರ ಖುಷಿ ಆಗತ್ ನೋಡ್ರಿ. ಆಕ್ಚುಲಿ ಸಿಟಿ ಒಳಗ ಒಂದ್ ದಿನಾನು ಈ ರೀತಿ ನೋಡಾಕ್ ನಮಗ್ ರಸ್ತಾ ಸಿಗಂಗಿಲ್ಲ. ಈ ರಸ್ತಾ ಒಳಗ ಹೊಂಟ್ರಾಗ ಅನಸ್ತಿರ್ತ ನಮಗ, ಈ ರಸ್ತಾ ನಮ್ದೇ ಏನೋ, ರಸ್ತಾಕ್ ನಾವ ರಾಜ ಅನ್ನೋ ತರ ಫೀಲ್ ಆಗ್ತಿರತ್ತ. ಸೊ ಅವ್ರು ಹೋಗಿದ್ದು ಮಹಾಕೂಟಕ್ ನೋಡ್ರಿ. ಬಂದು ಇದು ಬಂದು ಮಹಾಕೂಟದ ಹೊಂಡ. ಪ್ರತಿಯೊಬ್ರು ಮಹಾಕೂಟಕ್ಕಂತ ಏನು ಪ್ರವಾಸಕ್ಕಂತ ಬಂದಾಗ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಇದು mahakuta. ಬಂದ ತಕ್ಷಣ ಅವ್ರು ಇಲ್ಲಿ ಸ್ನಾನ ಮಾಡಾಕ್ ಒಂದು ಜಾಗ ಇರುತ್ ನೋಡ್ರಿ. ಈ ಹೊಂಡದೊಳಗ ಎಲ್ಲಾರು ಬಂದ್ರು ಜಳಕ ಮಾಡ್ಬಿಟ್ಟು ಆಮೇಲೆ ಏನೈತಲ್ಲ ಪೂಜಾ ಮದ್ವಿ ಇದ್ರು ಏನೇ ಕಾರ್ಯಕ್ರಮ ಮುಂದುವರಿಸ್ತಾರ. ಆಲ್ಮೋಸ್ಟ್ ನಮ್ ಉತ್ತರ ಕರ್ನಾಟಕ ಜಾಸ್ತಿ ಜಾಸ್ತಿ ಮದ್ವಿ ಅಂದ್ರ ಮಹಾಕೂಟದೊಳಗ ಇಟ್ಕೊಂತಾರ ನೋಡ್ರಿ. ಯಾಕಂದ್ರ ಅಷ್ಟು ದೊಡ್ಡದೈತಿ mahakuta ಅನ್ನೋದ ಒಂದು ದೊಡ್ಡದು. ಸೊ ಹಂಗಾಗಿ ಇಲ್ಲಿ ಎಲ್ಲಾ ರೀತಿಯಿಂದ ಅನುಕೂಲ ಐತಿ ಅಂತ ಹೇಳಿ. ಈ ಹೊಂಡದ ಬಗ್ಗೆ ಹೇಳ್ಬೇಕಂದ್ರ ಇದು ಬಂದು mahakuta ಅಂದ್ರ dakshina Kashi ಅಂತೇಳಿ ಒಂದು ಪ್ರಖ್ಯಾತಿ ಗಳಿಸೈತ್ ನೋಡ್ರಿ. ಯಾರ್ಯಾರ ಏನೈತಲ್ಲ ಕಾಶಿಗ್ ಹೋಗಾಕ್ ಆಗ್ಲಾರ್ದವ್ರು ಈ ಬಂದು ಮಹಾಕೂಟಕ್ ಒಂದ್ಸರಿ ದೇವ್ರದ್ ಬಂದು ದರ್ಶನ ಪಡೆದ್ರ ಕಾಶಿಗ್ ಹೋಗಿ ಬಂದಷ್ಟ ಪುಣ್ಯ ಸಿಗುತ್ತ ಅಂತ ಹೇಳ್ತಾರ. ಈ ಹೊಂಡದ ವಿಶೇಷ ಏನಂತಂದ್ರ ಇದು ಹೊಂಡ ನೋಡ್ರಿ ಬಂದು ನಿಮ್ಗೆ ಇಲ್ಲಿ ಈಜಾಡುವಾಗ ಕಾಣಿಸ್ತಿರ್ಬೇಕು. ಪ್ರತಿಯೊಬ್ರು ಬಂದು ಸೈಡಿಗೆ ಏನ್ ಹಳ್ಳಿ ಇರುತ್ ನೋಡ್ರಿ, ಅವ್ರು ಬಂದು ಇಲ್ಲಿ ಆರಾಮಾಗಿ ಮಕ್ಕಳಿಗೆ ಈಜ್ ಕಲಿಸ್ತಾರ. ಯಾಕಂದ್ರ ಇದ್ರ ನೀರ್ ಬಂದು ಕುತ್ತಿಗೆವರೆಗೂ ಮಾತ್ರ ಇರುತ್ತ. ಅಂದ್ರ 1.5 ಮೀಟರ್ ಅಷ್ಟ್ ಮಾತ್ರ ಇರುತ್ತ. ಯಾಕಂದ್ರ ಒಂದೂವರೆಕ್ಕಿಂತ 2, 2.5 ಮೀಟರ್ ಹೋದ್ರ ಮನುಷ್ಯ ಮುಳುಗೋ ಚಾನ್ಸ್ ಇರುತ್ತ ಅಂತೇಳಿ ಅವ್ರ ನೀರ್ ಅಲ್ಲಿವರೆಗೆ ಮಾತ್ರ ಮೇಂಟೈನ್ ಮಾಡ್ತಾರ ಕಮಿಟಿಯವರು. ಆಕ್ಚುಲಿ ಇದು ನೀರ್ ಫುಲ್ ಬರುತ್ತ. ಮತ್ ಈ ನೀರ್ ಬಂದು ಭೂಮಿಯಿಂದನ ಉದ್ಭವ ಆಗತ್ ನೋಡ್ರಿ. ಯಾಕಂದ್ರ ಅಲ್ಲಿಂದನ ನೀರ್ ಬರುತ್ತ. ಸೊ ಹಂಗಾಗಿ ಈ ನೀರ್ನ ಪ್ರತಿ ಸಲ ಅವ್ರ ಏನೈತ್ ನೋಡ್ರಿ ಒಂದ್ ಗೇಟ್ ಮೂಲಕ ಹೊರಗ್ ಬಿಡ್ತಾ ಇರ್ತಾರ. ಮತ್ ಇನ್ನೊಂದ್ ಏನಂದ್ರ ಪ್ರತಿ ವಾರನು ಈ ಹೊಂಡದಲ್ಲಿ ನೀರು ಖಾಲಿ ಮಾಡ್ತಾರ. ಸಾಯಂಕಾಲ ಅವ್ರು ಪ್ರತಿ ವಾರಕ್ಕೊಂದ್ಸಲ ಪೂರ್ತಿ ಏನೈತ್ ನೋಡ್ರಿ ಖಾಲಿ ಮಾಡ್ತಾರ. ಅದು ಮತ್ ಒಂದ್ ದಿನ ಇಲ್ಲ 2 ದಿನದಾಗ ಮತ್ತೆ ತುಂಬಿಕೊಳ್ಳುತ್ತ. ಅಂದ್ರ ಮಳಿ ಬಂದಾಗ ಅದು ಮಳಿ ಇದ್ದಾಗ ಇನ್ನೂ ಜಾಸ್ತಿ ಆಗ್ತಿರ್ತ. ಸೊ ಫುಲ್ ಗೇಟ್ ಓಪನ್ ಇಟ್ಟಿರ್ತಾರ. ಬಟ್ ಬಿಸಿಲ್ ಏನಿದ್ದಾಗ ಬ್ಯಾಸ್ಗಿ ಒಳಗ್ ಏನಂತೀವಿ ನೋಡ್ರಿ, ಬರಗಾಲ ಬಂದ್ರುನು ಯಾವ ಹಳ್ಳ ಕೊಳ್ಳ ನದಿ ಯಾವ ಬತ್ತಿದ್ರುನು ಇಲ್ಲಿ ಮಾಕುಟದಾನ ಈ ಹೊಂಡದ್ ನೀರು ಒಂದ್ ಬೊಗಸೆ ನೀರುನು ಕಮ್ಮಿ ಆಗಂಗಿಲ್ಲ. ಸೊ ಮಾಕುಟದೊಳಗ ಇದ ಒಂದ್ ಏನೈತ್ ನೋಡ್ರಿ ರಹಸ್ಯ ಅಂತ ಹೇಳ್ಬೋದು. ಬಟ್ ಮಾಕುಟದ ಬಗ್ಗೆ ಹೇಳ್ಬೇಕಾದ್ರೆ ಇನ್ನು ಬಾಳ್ ಅದಾವು. ಬಟ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬಂದಾರಂತೆ ನಾನ್ ಏನೈತ್ ನೋಡ್ರಿ ನಿಮ್ಗ ಹೇಳಾಕತ್ತೀನಿ. ಕೊಟ್ ಬಂದು ಬಾಗಲಕೋಟೆ ಜಿಲ್ಲಾ Badami ತಾಲೂಕಿಂದ mahakuta. ಇದು ಬಂದು ನಿಮಗ್ Badami ಯಿಂದ ಒಂದ್ 15 ಕಿಲೋಮೀಟರ್ ದೂರ ಇರುತ್ತ. ನಮ್ ಕಡೆ ವಿಡಿಯೋ ನಾನು ಯಾವ್ದೂ ಹಾಕಿಲ್ಲ.
ಹೇಳ್ಬೇಕಾದ್ರೆ Badami, ಐಹೊಳಿ, ಪಟ್ಟದಕಲ್ಲು, mahakuta, ಇನ್ನೂ ಜಾಸ್ತಿನೇ ಅದಾವು. ಬಟ್ ನಾನ್ ನಿಮ್ಗೆ ಯಾವ ಹಾಕಿಲ್ಲ, ಯಾಕಂದ್ರೆ ನಾನ್ ಜಾಸ್ತಿ ಹೋಗೇ ಇಲ್ಲ ನಾನು ಲಾಗ್ ಸ್ಟಾರ್ಟ್ ಮಾಡಿಂದ. ಹಂಗಾಗಿ ನಮ್ ಕಡೆ ಪ್ಲೇಸ್ ಯಾವ ತೋರ್ಸಿಲ್ಲ. ಬಟ್ ಮಾಕುಟಿಗಂತ ಹೋದಾಗ ನಮ್ ಊರ್ ಕಡೆ ನಮ್ ಊರಂತ ಒಂದ್ ಹೆಮ್ಮೆ ಇರ್ತ ನೋಡ್ರಿ ಹೇಳ್ಕೊಳಾಕ. ಸೊ ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬಂದಿದ್ರು. ಹಂಗಾಗಿ ನಿಮ್ಗೆ ಆ ವಿಡಿಯೋನ ನಾನು ಸ್ವಲ್ಪ ಶೇರ್ ಮಾಡತ್ತೀನಿ. ಬಟ್ ನಾನಾಗೇನ್ ಈ ಪ್ಲೇಸಿಗೆ ಹೋದಾಗ ಏನೈತ್ ನೋಡ್ರಿ ಪೂರ್ತಿ ಅದ್ರ ಡೀಟೇಲ್ಸ್ ಕೊಡ್ತೀನಿ. ಯಾಕಂದ್ರ ಇನ್ನೊಂದು ವಿಶೇಷ ಹೇಳ್ತೀನಿ, ಈ ದೇವಸ್ಥಾನದೊಳಗ ನಿಮ್ಗ ಎಲ್ಲಿ ನೋಡಿದ್ರು ಶಿವಲಿಂಗನ ಕಾಣಿಸ್ತಾವು. ಯಾಕಂದ್ರ ಶಿವಲಿಂಗ ಮತ್ ಶಿವಲಿಂಗನ ಮುಂದ ಪ್ರತಿ ಒಂದು ಶಿವಲಿಂಗದ ಮುಂದ ನಂದಿ ಇರ್ತಾವು. ಮಾಕುಟದೊಳಗ ಇನ್ನೊಂದ್ ವಿಶೇಷ ಏನಂದ್ರ ಕೋಟಿ ಲಿಂಗೇಶ್ವರಕ್ಕ ಒಂದೇ ಒಂದ್ ಲಿಂಗ ಕಮ್ಮಿ ಆಗಿತ್ತಂತ. ಬಹುಶಃ ಅದು ಒಂದ್ ಲಿಂಗ ಇತ್ತಂದ್ರ ಇದು ಕೋಟಿ ಲಿಂಗೇಶ್ವರ ಆಗ್ತಿತ್ ನೋಡ್ರಿ. ಇಲ್ಲಿ ನಿಮಗ್ ಏನ್ ಕಾಣಿಸ್ತತ್ ನೋಡ್ರಿ ಮಹಾಕೂಟೇಶ್ವರ ದೇವಸ್ಥಾನ ದೇವ್ರು. ಇಲ್ಲಿಂದ ನೀವು ಸಹ ದರ್ಶನ ಮಾಡ್ಕೊರಿ. ನಾವ್ ಇಲ್ಲಿಂದ ಏನ ಆಶೀರ್ವಾದ. ಇದು ಬಂದ್ಬಿಟ್ಟು ಚಾಲುಕ್ಯರ ಆರಾಧ್ಯ ದೈವ ಅಂತ ಹೇಳ್ತಾರ. ಅದಕ್ಕೋಸ್ಕರನೇ ವಿಶೇಷವಾಗಿ ಒಂದ್ ಸಾಕಷ್ಟು ಮಹತ್ವ ಪಡೆದೈತೆ ಅಂತ ಹೇಳ್ಬೋದು. ಆಕ್ಚುಲಿ ಇದು ಕ್ರಿಸ್ತ ಶಕ 6ನೇ ಶತಮಾನದೊಳಗ ಚಾಲುಕ್ಯರ ಕಾಲದೊಳಗ ಕಟ್ಟಿದ ದೇವಸ್ಥಾನ. ಮತ್ತ ದೇವಸ್ಥಾನ ಮತ್ತ ಹೊಂಡ ಎರಡು ಏನೈತಿ ನೋಡ್ರಿ ಮಾಕುಟದ ಆಕರ್ಷಣೆ ಅಂತ ಹೇಳ್ಬೋದು. ಮಾಕುಟಕ್ ಬಂದ್ರ ನಿಮ್ಗ ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಆಲದ ಮರ, ಹತ್ತಿ ಮರ ತುಂಬಿರ್ತಾವು. ಇಲ್ಲಿ ದೇವಾಲಯ ಒಳಗ ಬರೀ ಮತ್ ಇನ್ನೊಂದ್ ವಿಶೇಷ ಏನಂದ್ರ ಫುಲ್ ನಿಮ್ಗೆ ಇಲ್ಲಿ ಕಾಣಿಸ್ತೈತಿ ಅನ್ಕೋತೀನಿ. ಎಲ್ಲಿ ನೋಡಿದ್ರು ಕಲ್ಲಿಂದೊಳಗ ಕೆತ್ತಿದ್ದೈತ್ ನೋಡ್ರಿ. ಇದು ಬಂದು ಹೇಳಿದ್ನೆಲ್ಲ, ಇದು ಚಾಲುಕ್ಯರ ಕಾಲದಂದ ಆಗಿದ್ರಿಂದ ಇದಕ್ಕೆ ಯಾವ್ದೇ ರೀತಿ ಅಂತ ಏನೈತ್ ನೋಡ್ರಿ ಸಿಮೆಂಟ್ ಗಿಮೆಂಟ್ ಏನು ಬಳಸಲ್ಲ. ಫುಲ್ ಕಲ್ಲಿನ ದೇವಸ್ಥಾನ ಅದಾವು. ಪ್ರತಿ ಒಂದು ಕೆತ್ತನೆನು ನೋಡಾಕ್ ಬಾಳ್ ಅಂದ್ರ ಬಾಳ್ ಖುಷಿ ಆಗತ್ತ. ಸೊ ಇಲ್ಲಿಗೆ ಏನೈತ್ ನೋಡ್ರಿ ಮಾಕುಟದ ವಿಶೇಷ ಮುಗುದಿ ಮದ್ವಿ ಸ್ಟಾರ್ಟ್ ಆಯ್ತು. ಸೊ ಮದ್ವಿದ ಒಂದ್ ಸ್ವಲ್ಪ ಹೇಳ್ತೀನಿ. ಹೇಳ್ದಂಗ ಮಾಕುಟದಂದ್ರ ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ ಐತಿ. ಮತ್ ಇನ್ನೊಂದರ ಮಾಕುಟದೊಳಗ ಟೋಟಲ್ ಆಗಿ 16 ದೇವಸ್ಥಾನ ಅದಾವ, ದೇವ್ರಗಳು ಗುಡಿ ಅದಾವು. ನಾನ್ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಪೂರ್ತಿ ನಾನು ಅಲ್ಲೇ ಹೋದಾಗ ಮತ್ತೊಂದ್ ಸರಿ ಏನೈತಲ್ಲ ತೋರಿಸಿ ಕೊಡ್ತೀನಿ. ಬಟ್ ಇವಾಗ ಮದ್ವಿ ನೋಡಾತ್ರಿ, ಸೊ ಸ್ವಲ್ಪ ಮದ್ವಿ ನೋಡ್ಕೊರಿ. ಮದ್ವಿ ಬಂದ್ಬಿಟ್ಟು ನಮ್ಮ ಮನ್ಯಾಗ ಏನೈತ್ ನೋಡ್ರಿ ಹೇಳಿದ್ರು. ಸೊ ನಾನ್ ಹಂಗೆ ಸುಮ್ನೆ ಮೊಬೈಲ್ ಒಯ್ದಿದ್ರು. ಅವ್ರು ಹಿಂದಿನ ಒಂದ್ ವಿಡಿಯೋ ಹಾಕಿದ್ದೆ ನಾನ್ ನಿಮಗ ಮದ್ವಿ ವಿಡಿಯೋ. ಫಸ್ಟ್ ಟೈಮ್ ನಮ್ಮ ಮನ್ಯಾಗ ಹೇಳಿದ್ನೆಲ್ಲ ಮಾಡ್ಯಾರ ಅಂತ ಹೇಳಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಯಾಕಂದ್ರ ನಮಗ್ ಮಾಡೋರ್ ಗೊತ್ತಿರ್ತ ನೋಡ್ರಿ. ಅವಾಗ ನಮ್ಮ ಮನೆಯವ್ರ ಅಂದ್ರು, ಇಲ್ಲ ನಾ ಮೊಬೈಲ್ ತಗೊಂಡ್ ಹೋಗಂಗಿಲ್ಲಪ್ಪ, ಅಲ್ಲಿ ಹೋದ್ರ ಬರೀ ನಾನು ಮೊಬೈಲ್ನಾಗ ವಿಡಿಯೋ ಮಾಡೋ ಟೈಮಿಗೆ ನಂಗೆ ಯಾರ ಜೊತೆ ಸರಿಯಾಗಿ ಮಾತಾಡಕ್ ಆಗಲ್ಲ ಅದೇ ಇದು ಅಂತ ಹೇಳಿದ್ರು. ಸೊ ನಾನೇ ಹೇಳಿದೆ, ಸರಿ ವಿಡಿಯೋ ಮಾಡೋದ್ ಬೇಕಾಗಿಲ್ಲ, ನೀವು ಲಗ್ನ ಮಾಡ್ಕೊಂಡ್ ಬರ್ರಿ ಅಂತೇಳಿ. ಸುಮ್ಮ ಒಂಚೂರ್ ಏನ ಕ್ಲಿಪ್ ತಗೊಂಡಾರ ನೋಡ್ರಿ. ಹಂಗಾಗಿ ಮದ್ವಿ ನಡ್ದೈತಿ. ನಮ್ ಉತ್ತರ ಕರ್ನಾಟಕ ಕಡೆ ಮದ್ವಿ ನೋಡೋದೊಂಥರ ಖುಷಿ ಆಗ್ತಿರತ್ತ. ನನಗ ಪರ್ಸನಲ್ ಹೇಳ್ಬೇಕಾದ್ರ ಅಲ್ಲಿದೆ ಇಲ್ಲಿದೆ, ಯಾಕಂದ್ರ ನಾವ್ ಸಣ್ಣರಿದ್ದಾಗೆಲ್ಲ ಅಂದ್ರ ಹೈಸ್ಕೂಲ್ ಹೋಗೋ ಟೈಮ್ನಾಗ ಆಲ್ಮೋಸ್ಟ್ ನಮ್ ಕಡೆ ಎಲ್ಲಾ ಮದ್ವಿ ಏನೈತ್ ನೋಡ್ರಿ ಮಾಕುಟದೊಳಗೆ ಇಡ್ತಾರ. ಅವಾಗ್ಲೇ ಹೇಳ್ದಂಗ ಜಸ್ಟ್ mahakuta ನೋಡಾಕ್ ಒಂದ್ ಪ್ಲೇಸ್ ಆಗ್ಲಿ Pravasi Mandira ಅಂತಲ್ಲ, ಅಲ್ಲಿರೋ ಅಷ್ಟು ದೇವಸ್ಥಾನ ನಿಮ್ಗೆ ಹೇಳಿದ್ನೆಲ್ಲ mahakuta ಅನ್ನೋದೇ ಒಂದ್ ವಿಶೇಷ. ಅಲ್ಲಿರೋ ಮದ್ವಿ ಆದಾಗ ಮದ್ವಿಗ್ ಬಂದವ್ರದಷ್ಟೇ ಬ್ಲೆಸ್ಸಿಂಗ್ ಅಲ್ಲ, ಅಲ್ಲಿರೋ ಪ್ರತಿಯೊಂದ್ ದೇವ್ರದ ಆಶೀರ್ವಾದನೂ ಸಿಗ್ಲಿ ಅನ್ನೋ ಸಲುವಾಗಿ ಜಸ್ಟ್ ಮದ್ವಿಗ್ ಬಂದವ್ರಿಗೆ ಮದು ಮಕ್ಕಳಿಗೆ ಅಲ್ಲಿರೋ ದೇವ್ರದ್ ಎಲ್ಲಾ ಆಶೀರ್ವಾದ ಸಿಗೋ ಜೊತೆಗೆ ಮದ್ವಿಗ್ ಹೋದವ್ರು ಏನೈತ್ ನೋಡ್ರಿ ಮದ್ವಿ ಮಾಡ್ತಾ ಮಾಡ್ತಾ ಏನೈತಲ್ಲ ಅಲ್ಲಿರೋ ಏನೈತಲ್ಲ ದೇವ್ರದ ಆಶೀರ್ವಾದನ ಪಡ್ಕೊಂತಾರ. ಮತ್ ಹೊಳ್ಳಿ ಅಲ್ಲಿರೋ ಒಂದು ತಂಪೇನು ವಾತಾವರಣ ಇರುತ್ತ. ನೀವ್ ಎಷ್ಟು ಬೇಸಿಗೆ ಟೈಮ್ನಾಗ ಹೋದ್ರುನು ಬಿಸಿಲಂತ ಹತ್ತಂಗಿಲ್ಲ. ಯಾಕಂದ್ರೆ ಅಷ್ಟು ಗಿಡ ಮರ ಏನೈತ್ ನೋಡ್ರಿ, ಅದೊಂಥರ ನಡ್ಬಾರ್ಕ ಎಲ್ಲಾ ಗಿಡ ಮರ ನಡ್ಬಾರ್ಕನ ದೇವಸ್ಥಾನ ಐತೆ ಅಂತ ಹೇಳ್ಬೋದು. ಇದು ನೋಡ್ರಿ ನಮ್ ಕಡೆ ಇಲ್ದ ಮದ್ವಿ ಶಾಸ್ತ್ರ ಏನೈತ್ಲ ತಾಳಿ ಕಟ್ಟೋದು. ಆಕ್ಚುಲಿ ಸ್ಟೇಜಿಗೆ ಬಂದಾಗ ತೋರಿಸ್ತೀನಿ. ಇನ್ನೊಂದ್ ಏನಂದ್ರ ನಮ್ ಮನೆಯವರು ನಮ್ ಮನೆಯ ನನ್ ದೊಡ್ಡ ಮಗ ಹೋಗ್ಬಿಟ್ಟಿದ್ರು. ಸೊ ನಮ್ ಮನೆಯವ್ರ ಏನೈತಿಲ್ಲ ಹೇಳಾಕತ್ತಿದ್ರು, ನನ್ ಮಗನಿಗೆ ಎಲ್ಲಾರು ಮಕ್ಕಳಿಗೆ ಆಲ್ಮೋಸ್ಟ್ ಗಿಫ್ಟ್ ಬೇಕು, ಅವನಿಗೆ ಇಷ್ಟ ಆಗೋ ಗಿಫ್ಟ್ ಯಾವ ಸಿಗ್ಲಿಲ್ಲ. ಸೊ Badami ಒಳಗೂ ಸಿಗ್ಲಿಲ್ಲ ಅಂತ ಹಂಗಾಗಿ ಅವ್ ಮೂಡ್ ಆಫ್ ಆಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಹೇಳಾತಿದ್ರು ಫೋಟೋ ತೆಗೆಸ್ಕೊಳ್ಳೋರ್ ಒಂದ್ ಫೋಟೋ ತೆಗ್ಸಾಕತ್ತಿಲ್ಲ ಅಂತೇಳಿ. ನಿಮಗೆ ಇಲ್ಲಿ ತೋರಿಸ್ತೀನಿ. ನಮ್ಮ ಮನೆಯವ್ರು ಹೇಳಿದ್ರಂತೆ ಸ್ಟೇಜ್ ಮ್ಯಾಗ ಹೋಗಿ ಒಂದ್ ಫೋಟೋ ತಕೊಂಡ್ ಬಾ ಅಂತ. ನನ್ ಮಗ ಅವ್ ಹೋಗ್ಲಾರ್ದಕ್ ನನಗ್ ಕಾಲ್ ಮಾಡಿ ಹೇಳಿದ್ರು. ಸೊ ನಮ್ಮ ಮನೆಯವ್ರು ಹೇಳಿದ್ ನಾ ನನ್ ಮಗಗ್ ಹೇಳಿದಾಗ ಹೋಗ್ ಒಂದ್ ಫೋಟೋ ತೆಗಿಯಾಕ ಏನ್ ಅಂತ ಹೇಳಿದಾಗ ಅವಾಗ ಹೇಳಾತಿದ್ದ, ಮಮ್ಮಿ ನನ್ ಕೈಯಾಗ ಒಂದು ಗಿಫ್ಟೇ ಇಲ್ಲ, ನಾ ಹೋಗಂಗಿಲ್ಲ, ನಂಗ ಒಂಥರ ಅನ್ಸುತ್ತ ಅಸಹ್ಯ ಅಂತೇಳಿ ಅಂದ. ಸೊ ನಾ ಹೇಳಿದ ಗಿಫ್ಟ್ ನಿನಗ್ ಇಷ್ಟ ಆಗಿಲ್ಲ ಅಂದ್ರೆ ಏನು ಮಾಡಕ್ ಆಗಂಗಿಲ್ಲ, ಪರವಾಗಿಲ್ಲ, ಆದ್ರೂ ಹೋಗು, ಏನ್ ಗಿಫ್ಟ್ ಕೊಡ್ಬೇಕಂತ ಏನಿಲ್ಲ, ನಡಿತೈತಿ, ನಿಮ್ ಪಪ್ಪ ಅದಾನ, ನಿಮ್ ಪಪ್ಪನ್ ಸಲುವಾಗಾರ ಹೋಗಿ ಫೋಟೋ ತಕೋ ಅಂದ್ಮೇಲೆ ನಿಮಗ್ ಇಲ್ಲಿ ತೋರಿಸ್ತೀನಿ, ಹೋಗಿ ಒಂಚೂರು ಫೋಟೋ ತಕೊಂಡನ. ಹೇಳಿದ್ನೆಲ್ಲ ಮಕ್ಕಳಿಗೆ ಹಂಗೆ ನೋಡ್ರಿ, ಯಾಕಂದ್ರೆ ಕೈಯೊಳಗ್ ಬರೀ ಕೈಲಿ ಹೆಂಗ್ ಹೋಗ್ಲಿ ಅಂತ ಮೂಡ್ ಆಫ್ ಮಾಡ್ಕೊಂಡ್ ಕುಂತಿದ್ದ. ಫೈನಲ್ ಒಂದ್ ಫೋಟೋ ತಕೊಂಡನ, ಅದನ್ನೇ ತೋರಿಸ್ತಾ ಇರ್ತೀನಿ ನಿಮಗ. ಸ್ವಲ್ಪ ವಿಡಿಯೋ ಮಾಡಿದ್ದು, ಹಂಗಾಗಿ ಸ್ವಲ್ಪ ವಿಡಿಯೋ ಹಾಕಿ ನಾನು. ಅದನ್ನ ತಕೊಂಡ್ರೆ ಕೆಲವೊಂದ್ ಫೋಟೋ ಮತ್ತ್ ಊರಿಗ್ ಹೋಗಿ ಬರುವಾಗ ಏನೇನ್ ಬಂದಾರ ಅಂತ ಹೇಳಿ ನೋಡೋಣ ಬರ್ರಿ. ಇದು ನೋಡ್ರಿ, ಊರಿಗ್ ಹೋಗಿದ್ದು ಆಯ್ತು, ಬಂದದ್ದು ಆಯ್ತು. ವಾಪಸ್ ಆಕ್ಚುಲಿ ಹೋಗಿದ್ ಲಗ್ನಕ್ಕ ಆದ್ರೂನು ವಾಪಸ್ ಬರುವಾಗ ಅದೇನೋ ಗೊತ್ತಿಲ್ಲ, ಊರ್ ಕಡೆ ಹೋದ ತಕ್ಷಣ ಏನಾದ್ರು ಒಂದ್ ತೊಗೊಂಬರ್ಬೇಕಂತ ಮನಸ್ಸ್ ಆಕ್ಕಿರತ್ತ. ಸೊ ಕಂಡಿದ್ದೆಲ್ಲ ಆಕ್ಚುಲಿ ಅವ್ರಿಗೆ ಟೈಮುನು ಇರ್ಲಿಲ್ಲ, ಯಾಕಂದ್ರ ಮದ್ವಿ ಮಾಡಿ ಸೀದಾ ಹೆಂಗ ಲಗ್ನ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ Badami ಗೆ ಬಂದ ತಕ್ಷಣ ಅಲ್ಲಿ ಬಸ್ ಸೀಟ್ ಸಿಗಲ್ಲ ಅಂತೇಳಿ ಅವ್ರು ಜಲ್ದಿನ ಬಂದಾರ ಮುಗಿಸ್ಕೊಂಡು. ಆಮೇಲೆ ಅಲ್ಲಿ ಬಸ್ 6 ಗಂಟೆ ತನಕ ಅಂತೂ ಬಸ್ ಬರಂಗಿಲ್ಲ. ಸೊ ಹಂಗಾಗಿ ಕುತ್ಕೊಂಡ್ ಏನ್ ಮಾಡೋದು ಅಂತ ಹೇಳಿ ಒಂಚೂರ್ ಮಾರ್ಕೆಟಿಗೆ ಹೋಗ್ಯಾರ. ಅದ್ರೊಳಗ ಚುರ್ಮರಿ ಅಂತೂ ನಿಮ್ಗೆ ಅವಾಗ ಅವಾಗ ನಾನು ನೋಡಿರ್ತೀನಿ ನಮ್ಮ ವಿಡಿಯೋ ಒಳಗ, ಚುರ್ಮರಿ ಅಂತೂ ಬೇಕಾ ಬೇಕಾದ್ರ ನಮ್ಮ ಮಂದಿಗೆ ಸಂಜೆ ಆದ್ರೆ ಚಾ ಚುರ್ಮರಿ ಅನ್ನೋ ಫಿಕ್ಸ್ ಅದು. ಸೊ ಹಂಗಾಗಿ ಚುಮ್ಮರಿ ತಗೊಂಬಂದಾರ. ಚುರ್ಮರಿ ತಗೊಂಬರ್ಬೇಕಾದ್ರ ನೋಡ್ರಿ ಇಲ್ಲಿ ಚೀಲ ತುಂಬ್ಕೊಂಬಂದಾರ. ಇದೊಂದಿಷ್ಟು ಇದೊಂದಿಷ್ಟು ಆಕ್ಚುಲಿ ಒಂದ್ ಚೀಲ ಪೂರಾ ತಗೊಂಡಾರ, ಬಟ್ ತಗೊಂಡದ್ರೊಳಗ ಹಿಂಗ ಹಾಕೊಂಬಂದಾರ ಅವ್ರು. ಯಾಕಂದ್ರ ಇದನ್ನ ಪೂರ್ತಿಯಾಗಿ ಚೀಲ ಏನಾದ್ರ ತಗೊಂಬಂದ್ವಿ ಅಂದ್ರ ಇದಕ್ಕೂ ಲಗೇಜ್ ಮಾಡ್ತಾರ ಬಸ್ ಒಳಗ. ಆಕ್ಚುಲಿ ಇದ್ರಾಗ ಏನ್ ಅಷ್ಟ ಅಂತ ಬರೀ ಏನ್ ಯಾವ್ದೋ ವೇಟ್ ಇರಂಗಿಲ್ಲ, ಬಟ್ ಆದ್ರೂನು ಬಸ್ ಒಳಗೇನ್ ಅವ್ರದ್ದು ರೂಲ್ಸ್ ಇರುತ್ತ. ಬಟ್ ಇದಕ್ಕಾದ್ರ ಮತ್ತ್ 50-100 ರೂಪಾಯಿ ಏನೈತ್ ನೋಡ್ರಿ ಲಗೇಜ್ ಅಂತೇಳಿ ಅದ್ರದ್ದು ಹಣ ಕೊಡ್ಬೇಕಾಗತ್ತ. ಸೊ ಸುಮ್ನೆ ಯಾಕೆ ರೊಕ್ಕ ದಂಡ್ ಮಾಡೋದ್ ಅಂತ ಹೇಳಿ ಅದೊಂದ್ ಬ್ಯಾಗ್ ಇದೊಂದ್ ಅರ್ಧ ಅರ್ಧ ಚುಮ್ಮರಿ ತಗೊಂಬಂದಾರ. ಎಲ್ಲಾ ಇಲ್ಲಿ ಆಕ್ಚುಲಿ ಎಲ್ಲಾ ಸಿಗುತ್ತೆ, ಇಲ್ಲ ಅನ್ನಂಗಿಲ್ಲ. ಬಟ್ ಹಂಗಂತ ಯಾವ್ದೋ ಒಂದ್ ಹಣ್ಣಾಗ್ಲಿ ಇನ್ನೊಂದ್ ದಿನ್ಸಾಗ್ಲಿ ಎಲ್ಲಾ ಇಲ್ಲಿ ಸಿಗ್ತಾವು. ಅದೇನೋ ಗೊತ್ತಿಲ್ಲ, ಊರ್ ಕಡೆ ಹೋದ ತಕ್ಷಣ ನಮ್ಮೂರು ಒಂಥರ ನಮ್ ಕಡೆ ಇಲ್ದು ಅನ್ನೋ ತರ ಆಗ್ತಿರತ್ತ. ಬಟ್ ಯಾವ್ದನ್ನ ನಾವೇನು ಹೊಲ್ದಾಗೇನು ಬೆಳೆದಿರಂಗಿಲ್ಲ, ಬಟ್ ಆದ್ರ ಮಾರ್ಕೆಟ್ನಿಂದ ತಗೊಂಬಂದ್ರು ಅದೊಂಥರ ಖುಷಿ. ಊರ್ ಕಡೆ ಹೋಗ್ಲಿ ಇಲ್ಲ ಹೊರಗ್ ಹೋದ್ರೂ ನೋಡಿರಲ್ಲ ಯಾರ್ದು ಹಂಗೆ ಬರಂಗಿಲ್ಲ. ಸೊ ಒಂದ್ ಸ್ವಲ್ಪ ದ್ರಾಕ್ಷಿ ಅಂತ ತಗೊಂಬಂದಾರ. ಏನೇನ್ ತಗೊಂಬಂದಾರ ಅಂತ ತೋರಿಸ್ಬಿಡ್ತೀನಿ, ಯಾಕಂದ್ರ ಅವ್ರ ಕಡೆ ಟೈಮ್ ಬಾಳ ಕಮ್ಮಿ ಇತ್ತು. ನಂಗ್ ಫೋನ್ ಹಚ್ಚಿದಾಗ 3 ಗಂಟೆ ಏನ್ ಹಿಂಗ್ ಆಗಿತ್ತು ಟೈಮ್. ಅವ್ರು ಮದ್ವಿ ಮುಗಿತಿನ್ನ ಹೊಂಟಿವಿ ಅಂತ ಹೇಳಿದ್ರು. ಸರಿ ಹೋಗಿ ಆರಾಮ್ ಬರ್ರಿ ಅಂತ ಹೇಳಿದೆ ನಾನು.
ಸ್ವೀಟ್ ಅದಾವ ಇಲ್ಲ ಅಂತ ಚೆಕ್ ಮಾಡಾತೀನಿ. ಬಟ್ ಎಲ್ಲಾ ಸಿಗ್ತಾವು ಮಾರ್ಕೆಟಿನ ಊರ್ ಕಡೆ ಆದ್ರೂನು ಅದೇನೋ ಗೊತ್ತಿಲ್ಲ, ಏನ್ ಮನಸ್ಸೊಳಗ ಒಂದ್ ಇರ್ತದ ನಮ್ಮ ಊರ್ ಕಡೆ ಅಲ್ದ ಅಂತೇಳಿ. ಹಂಗಾಗಿ ಒಂಥರ ರುಚಿ ಬ್ಯಾರೆನ ಅನ್ನಿಸ್ತಾವು. ಇಲ್ಲಿಂದ ಬರ್ಲಿ ಅಲ್ಲಿಂದ ಬರ್ಲಿ ಊರ್ ಕಡೆ ಬಂದು ಅಂದ ತಕ್ಷಣ ಅದ್ರ ರುಚಿನೇ ಬೇರೆ ಇರುತ್ತ. ಕೆಲವೊಂದ್ಸಲ ಅನ್ಸುತ್ತ, ಯಾಕಂದ್ರ ಹೊಲ್ದಾಗ ಬೆಳೆದಿದ್ದಾದ್ರ ಅದೊಂದ್ ರೀತಿ ಬೇರೆ ಇರುತ್ತೆ. ಬಟ್ ಇದು ಮಾರ್ಕೆಟ್ ಇಂದ ತಂದ್ರುನು ಮನಸ್ಸೊಳಗ ಇರುತ್ತಲ್ಲ ನಮ್ಮ ಊರಂದ ಅಂತ ಹೇಳಿ, ಹಂಗ ಅದಕ್ಕೆ ಖುಷಿ ಆಗ್ತಿರುತ್ತ. ಸೊ ಅದಾದ್ಮೇಲೆ ನೀವ್ ಅಂತಿರ್ಬೋದು ಇದೇನ್ ಅಲ್ಲಿಂದ ಹೊತ್ಕೊಂಡ್ ಬಂದಾರ ಅಂತ ಹೇಳಿ. ನೋಡ್ರಿ ಇಲ್ಲಿ ಒಂದ್ ಗಡ್ಗಿ ತಗೊಂಬಂದಾರ. ನಾನ ಮಜ್ಗಿ ಸಾರ್ ಅದು ಮಾಡಾಕ ಗಡ್ಗಿದು ಸಣ್ಣದಾಗ್ಬಿಟ್ಟಿತ್ ನನಗ. ಮತ್ ಇದನ್ ಗ್ಯಾಸ್ ಮೇಲೆ ಇಟ್ಟು ಮಾಡಾಕು ನನ್ಗ್ ಹೆದ್ರಿಕ್ ಬರುತ್ತೆ, ಯಾಕಂದ್ರ ಒಂದೊಂದ್ಸಲ ಇದು ಒಡಿತೈತಿ ಅಂತ ಒಡಿಯೋ ಚಾನ್ಸ್ ಇರುತ್ತ. ಅಲ್ಲಿಂದ ಇವನ್ ಹೊತ್ಕೊಂಡ್ ಬರೋದ್ ಬಾಳ ಕಷ್ಟ, ಯಾಕಂದ್ರ ಒಡ್ಕೊಂಡ್ ಹೋಗ್ಬಿಟ್ರ ಮುಗೀತೆಲ್ಲಾ. ಹಂಗಂತ ಚುರ್ಮರಿ ಚೀಲ ಹಾಕೊಂಡ್ ಬಂದಾರ. ಚುರ್ಮರಿ ಚೀಲ ಹಾಕೊಂಡ್ ಬರುವಾಗ ಇಲ್ಲಿ ನಿಮ್ಗ್ ಚುರ್ಮರಿ ತೋರಿಸ್ತೀನಿ. ಇದ್ರೊಳಗ ಸೌತಿಕಾಯಿ ತುಂಬ್ಕೊಂಡ್ ಬಂದಾರ. ಹಂಗಾಗಿ ಚುರ್ಮರಿ ಎಲ್ಲಾ ನೋಡ್ರಿ ಇಲ್ಲಿ ಮೆತ್ತಗಾಗಿ ಹೊಳ್ಳಿ ವಾಪಸ್ ಅಕ್ಕಿ ಟೈಪ್ ಆಗ್ಬಿಟ್ಟಾವ ಪೂರಾ. ನಿಮಗ್ ಇಲ್ಲಿ ಕಾಣಿಸ್ತಿರೋದು ಎಷ್ಟು ಚುಮ್ಮರಿ ಹೆಂಗ್ ಇದಾಗ್ತಾವ ಅಂತ ಹೇಳಿ ಪೂರ್ತಿಯಾಗಿ ಮೆತ್ತಗಾಗ್ಬಿಟ್ಟ. ಇವನ್ ಹಂಗೆ ತೆಗ್ದೀನಿ, ಯಾಕಂದ್ರ ನೆಕ್ಸ್ಟ್ ಏನಾರ ಸುಸ್ಲಾ ಅದು ಮಾಡಿದ್ವಿ ಅಂದ್ರ ಇದ್ರೊಳಗ ಸೌತಿಕಾಯಿ ಹಾಕೊಂಬಂದಾರ, ಅವ್ರಿಗೆ ಅದು ಗೊತ್ತಾಗೇ ಇಲ್ಲ. ಯಾಕಂದ್ರ ಒಡಿತೈತಿ ಅಂತೇಳಿ ಚುರ್ಮರಿ ನಡ್ಬರ್ಕ ಗಡ್ಗಿ ಒತ್ತ್ಯಾರ, ಬಟ್ ಅದ್ರೊಳಗ ಗಡ್ಗಿ ಒಳಗ್ ಮತ್ತ್ ಇವನ್ ಸೌತಿಕಾಯಿ ತುಂಬ್ಯಾರ. ಸೊ ಹಂಗಾಗಿ ಅವು ಚುರ್ಮರಿ ಎಲ್ಲಾ ಮೆತ್ತಗಾಗ್ಬಿಟ್ಟ. ಇನ್ನೂ ಅದಾವ ಇಷ್ಟ ಅಂತಿಲ್ಲ, ನಾನ್ ಹಂಗೆ ಇಷ್ಟ ತೋರ್ಸಾತೀನಿ, ಯಾಕಂದ್ರ ಇನ್ನ ಅದಾವ ಅಷ್ಟು ಕೂಡಿ. ಹೆಂಗೋ ನಮ್ಮ ಮನ್ಯಾಗ ಸಾಯಂಕಾಲ ಏನೈತ್ ನೋಡ್ರಿ, ಸಂಜೆ ನಾಷ್ಟಾ ಬೇಕು. ಸೊ ಒಂಚೂರ್ ನಾಷ್ಟಾ ಮಾಡ್ಕೊಟ್ರ ಆಯ್ತ್ ಅಂತ ಹೇಳಿ ಹಂಗೆ ಇಟ್ಟಿನಿ. ಇವು ಸೌತಿಕಾಯಿ ನೋಡ್ರಿ. ಬಟ್ ಈ ಸೌತಿಕಾಯಿ ತಿನ್ನಾಕ ಬಾಳ್ ಮಸ್ತ್ ಇರ್ತಾವ. ಬಟ್ ಏನೋ ಕೈಯಾಗ ರೊಕ್ಕ ಹಿಡ್ಕೊಂಡ್ ಅಡ್ಡಾಡಿದ್ರ ನಮಗೆ ಜಲ್ದಿ ಸಿಗಂಗಿಲ್ಲ ಇವು ನಮ್ ಜವಾರಿ ಸೌತಿಕಾಯಿ. ಸೊ ಊರಿಗ್ ಹೋದ್ ಕೂಡಲೇ ಯಾರ್ಯಾರಿಗೆ ಏನೇನ್ ಇಷ್ಟ ನೋಡ್ರಿ ಅಲ್ಲಿ ಕಂಡದ್ದೆಲ್ಲ ತಗೊಂಡ್ ಬರ್ತಿರ್ತಾರ. ಬಟ್ ನಮ್ ಊರಿಗ್ ಹೋದ್ವಿ ಅಂದ್ರ ಅವಾಗ ಅದ್ರೊಳಗ್ ನಮ್ ಊರಾಗ ಗುರುವಾರ ಹಿಂಗೆಲ್ಲಾ ಸಂತಿ ಇರುತ್ತ. ಸಂತಿ ಇದ್ದಾಗ ಏನೈತ್ ನೋಡ್ರಿ, ಸೈಡ್ ಹಳ್ಳಿ ಹಳ್ಳಿ ಏನ್ ಇರ್ತಾವಲ್ಲ ಅಲ್ಲಿಂದ ಏನೈತಿಲ್ಲ ಹೊಲ್ದಾಗ ಬೆಳೆದ ತಗೊಂಬಂದಿರ್ತಾರ. ಆದ್ರ ಇನ್ನೊಂದ್ ಏನಂದ್ರ ಹೋಗಿದ್ ಒಂದ್ ದಿನ ಆಗ್ಲಿ ಒಂದ್ ತಾಸ ಆಗ್ಲಿ ಟೈಮ್ ಇದ್ದಾಗ ಮನ್ಯಾಗಿರೋದ್ ನಾಲ್ಕ ಜನ ಆದ್ರೂ ಇವ್ರಿಗ್ ಅದು ಇಷ್ಟ ಅವ್ರಿಗ್ ಇದ ಇಷ್ಟ ಅಂತ ಹೇಳಿ ನೋಡ್ರಿ. ಕಿವಿ ಏನ್ ಆಕ್ಚುಲಿ ಇಲ್ಲಿ ಸಿಕ್ಕೇ ಸಿಗ್ತಾವ, ಬಟ್ ಆದ್ರೂ ಅದನ್ನು ಒಂದ್ ತಗೊಂಬಂದಾರ, ಯಾಕಂದ್ರ ಹುಡುಗರು ದಾರಿ ನೋಡ್ತಿರ್ತಾರ ಅಂತ ಹೇಳಿ. ಬಟ್ ಹುಡುಗರ ಮನೆಗೆ ಏನ್ ಬಾಳ ಇರಲ್ಲ, ಆದ್ರೂನು ಒಬ್ಬ ಹೋಗಿದ್ದ ನೋಡಿದ್ರಲ್ಲ ನೀವು, ಒಬ್ಬ ಸಣ್ಣವ ಇದ್ದ. ಇವು ನಿಮ್ಗ್ ನೆನಪೈತಿ ಬಸ್ ನೆನ್ನು. ನಾಲ್ಕ್ ಜನ ಇರ್ತೀವಿ ಅಂದಾಗ ಅದೊಂಥರ ಅಟ್ಯಾಚ್ಮೆಂಟ್ ಬೆಳೆದ್ ಬಿಟ್ಟಿರುತ್ತೆ. ಇಬ್ರ ಅಲ್ಲಿ ತಿಂದ್ರ ಅವ್ರ ಆಕ್ಚುಲಿ ನೀನ್ ಒಂದೊಂದು ಕುರ್ಕುರಿ ಅವೆಲ್ಲ ಏನೇನ್ ತಿಂದಾರ, ಅವ್ರ ಏನೇನ್ ತಿಂದಾರ ಎರಡ್ ನನಗ ನನ್ ಮಗಗಂತ ಎರಡೆರಡ್ ಹಾಕೊಂಡ್ ಬಂದಾರ, ಯಾಕಂದ್ರ ನಾವ್ ತಿಂದಿವಿ ಅವ್ರಿಗೆ ಇಲ್ಲ ಅಂತ ಹೇಳಿ. ಅದಾದ್ಮೇಲೆ ನೋಡ್ರಿ ಮಾವಿನ ಹಣ್ಣು ಯಾರಿಗೆಲ್ಲ ಇಷ್ಟ ಹೇಳ್ರಿ. ಮಾವಿನ ಹಣ್ಣು ಯಾರಿಗೆಲ್ಲ ಇಷ್ಟ ಇಲ್ಲ ಅಂತಿಲ್ಲ, ಯಾರಿಗ್ ಇಷ್ಟ ಇಲ್ಲ ಹೇಳ್ರಿ, ಯಾಕಂದ್ರೆ ಎಲ್ಲರಿಗೂ ಇಷ್ಟನಾ. ಸೊ ಈ ಸರಿ ಏನ್ ಮಾವಿನ ಹಣ್ಣು ಸೀಸನ್ ಆಲ್ಮೋಸ್ಟ್ ಇದು ಏಪ್ರಿಲ್ ತಿಂಗಳು ಬಂತು. ಇಲ್ಲಿ ತನ ನಾವೇನು ಒಂದು ಮಾವಿನ ಹಣ್ಣು ಇನ್ನ ತಿಂದೇ ಇಲ್ಲ, ಯಾಕಂದ್ರೆ ನಾವ್ ಇನ್ನು ಸದ್ಯಕ್ಕೆ ಮಾರ್ಕೆಟಿಗೆ ಹೋಗೇ ಇಲ್ಲ.
ಒಂದಿಷ್ಟು ಮಾವಿನ ಹಣ್ಣು ತಗೊಂಬಂದಾರ. ಈ ಬ್ಯಾಸ್ಗಿ ಮಾವಿನ ಹಣ್ಣ ನೋಡಿದ ತಕ್ಷಣ ಪ್ರತಿ ಸಲ ಏನ್ ಬ್ಯಾಸ್ಗಿ ರಜೆ ಬರುತ್ತ ಊರ್ ಕಡೆ ಹೋದಾಗ ಫುಲ್ ಮಾವಿನ ಹಣ್ಣು ಖುಷಿಗೆ. ಅದ್ರಾಗ ಮಕ್ಳು ಏನೋ ಸಣ್ಣ ಇದ್ದಾಗಂತ್ರ ಫುಲ್ ಅಂತಿದ್ರು, ಹಾ ಮಾವಿನ ಹಣ್ಣು ಸೀಸನ್ ಅಂತ. ಯಾಕಂದ್ರ ಅವ್ರು ಹೋಗೋದು ಅರ್ಧಕ್ಕರ್ಧ ಮಾವಿನ ಹಣ್ಣಿಂದ ಆಶೆಕ ಹೋಗ್ತಿದ್ರು. ಅದಾದ್ಮೇಲೆ ನೋಡ್ರಿ ಇಲ್ಲಿ ಗೊಯ್ಯದ್ಕಾಯಿ. ನಮ್ಮ ಮನ್ಯಾಗ ಏನ್ ತಗೊಂಬಂದ್ರ 4 ಜನ ಫಿಕ್ಸ್, ನಮ್ಮ ಮನ್ಯಾಗ 4 4 ಅಂತ ಹೇಳಿ. ಹಂಗಾಗಿ ನೋಡ್ರಿ ಒಂದ್ 4 ಗೊಯ್ಯದ್ಕಾಯಿ ತಗೊಂಬಂದಾರ. ಆಕ್ಚುಲಿ ಇವಾಗ ಗೊಯ್ಯದ್ಕಾಯಿ ತಗೊಂಬಂದಿದ್ದಕ್ಕ ಚಲೋ ಐತಿ. ಯಾಕಂದ್ರ ತಿನ್ನಾಕು ಇದು ಹುಳಿ ಇರಂಗಿಲ್ಲ ನೋಡ್ರಿ. ಹಂಗಾಗಿ ಇದನ್ನೇ ನಮ್ಮ ಮನ್ಯಾಗ ಚಟ್ನಿ ಬೇರೆ ಇನ್ನೊಂದ್ ಏನು ಮಾಡಲ್ಲ, ಜಸ್ಟ್ ತಿನ್ನಾಕ್ ಮಾತ್ರ ಹೋಗ್ತಾರ. ಉಪ್ಪು ಖಾರ ಹಾಕೊಂಡು ತಿನ್ನಾಕ್ ಮಾತ್ರ ಇವು. ಒಂದ್ ಸ್ವಲ್ಪ ಖಜೂರಿ ಹಣ್ಣು ತಗೊಂಬಂದಾರ. ಖಜೂರಿ ಹಣ್ಣು ನೋಡ್ರಿ ನೀವು ಎಷ್ಟು ಇದು ಇರುತ್ತಂದ್ರ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಹೊಲಸು ಇದ್ದೇ ಇರುತ್ತೆ ಇದ್ರೊಳಗ. ಯಾವಾಗ ತಿನ್ನುವಾಗಾದ್ರೂನು ತೊಳೆದ್ ತಿನ್ರಿ ಆದಷ್ಟು, ಯಾಕಂದ್ರ ಇದು ಫುಲ್ ಒಂಥರ ಅಂಟಂಟ್ ಅಂಟಂಟ್ ಇರುತ್ತಲ್ಲ, ಹಂಗಾಗಿ ಹೊಲಸು ಇರುತ್ತಂತ ನನಗ ಅನ್ಸುತ್ತ. ಹಂಗಾಗಿ ಹಂಗೆ ಯಾವಾಗೂ ತಿನ್ನಾಕ್ ಹೋಗ್ಬೇಡ್ರಿ, ತೊಳೆದಿಟ್ಟು ತೊಳ್ಕೊಂಡ್ ತಿನ್ರಿ. ನಾನು ಆಕ್ಚುಲಿ ಅವರಿಗೆ ಫೋನ್ ಮಾಡಿದಾಗ ಅಂದೆ ನಾನು, ಆರಾಮಾಗಿ ಏನಾದ್ರು ಸ್ವಲ್ಪ ಬಿಸಿಲು ಭಾಳ ಐತ್ ನೋಡ್ರಿ, ಹಂಗಾಗಿ ಎಳ್ನೀರು ಇಲ್ಲ ಏನಾದ್ರು ಲಸ್ಸಿ ಈ ತರ ಕುಡ್ಕೊಂಡ್ ಮಜ್ಜಿಗೆ ಇಲ್ಲ ಕುಡಿದು ಆರಾಮ್ ಕುಂತ್ ಬಿಡ್ರಿ. ಆಮೇಲೆ ಬಸ್ ಬರುತ್ತೆ, ಎಲ್ಲಾರ ಒಂದ್ ಕಡೆ ನೆರಳಿಗ್ ಕುಂದ್ರಿ, ಆಮೇಲೆ ಬಸ್ ಬರುತ್ತೆ ಬಂದ್ಬಿಡ್ರಿ, ಎಲ್ಲಿ ಅಡ್ಯಾಡ್ಬೇಡ್ರಿ ಅಂತ ಅವರು ನನಗೆ ಹೇಳಿದ್ರು. ನಾ ಎಲ್ಲಿ ಹೋಗೇ ಇಲ್ಲ, ಎಲ್ಲಿ ಹೋಗುನು ಬಿಸ್ಲಾಗ ಅಂತ ಹೇಳಿ ಇಲ್ಲಿ ಒಂದ್ ಕಡೆ ಗಿಡದ ನೆರಳು ಐತಿ, ಅಲ್ಲೇ ಬಂದ್ ಕುಂತೀವಿ, ಅಲ್ಲಿ ನೀರಿದ್ದು ತೆಂಗಿನ ನೀರು ಕಬ್ಬಿನ ಹಾಲೆಲ್ಲ ಕುಡಿದ್ವಿ ಕುಂತೀವಿ ಅಂತ ಹೇಳಿ. ಆಯ್ತ್ ಅನ್ಕೊಂಡಿದ್ದೆ ನಾನು. ಆ ರೀತಿ ಎಲ್ಲಾ ತಗೊಂಬಂದ್ಮೇಲೆ ಇವತ್ ಮುಂಜಾನೆ ಈಗ ತಗೊಂಬಂದ್ರು, ತಗೊಂಬಂದ್ ಇಷ್ಟೊತ್ತನ ನಿದ್ದೆ ಮಾಡಿದ್ರು. ಈಗ ತೆಗಿ ಹೊತ್ತಿಗೆ ಹೇಳಿದ್ರಂಗ ನಾ ಅನ್ಕೊಂಡಿದ್ದೆ ಈ ಚುರ್ಮರಿ ಚೀಲದಾಗ ಇಟ್ಕೊಂಡ್ ಬಂದಿದ್ರಿ ಇವ್ರು ಎಲ್ಲಾ. ಬರ್ತಿದ್ದಂಗನ ಅದೊಂದ್ ಅವ್ರ ಬ್ಯಾಗ್ ಇವ್ ಎರಡು ಚುರ್ಮರಿ ಚೀಲ ಕಂಡು, ಸರಿ ಬಿಡಿ ಚುರ್ಮರಿ ತಗೊಂಬಂದ್ರೆ ಅಂತಂದೆ. ಆ ಚುರ್ಮರಿ ತಗೊಂಬಂದೆ, ಮತ್ ಸುಮ್ನೆ ಖಾಲಿ ಬರೋ ಬದ್ಲಿ ಅಂದ್ರೆ ಚುರ್ಮರಿ ಚೀಲದಾಗ ಏನು ಇರಂಗಿಲ್ಲ ಬಿಡ ಅನ್ಕೊಂಡು. ಆಮೇಲೆ ಇಷ್ಟೊತ್ತಾದ್ಮೇಲೆ ನನ್ ಮಗ ಈಗ ಎದ್ದ, ಎದ್ದಿಂದ ಅಂದ ಅದ್ರಾಗ ಏನು ತೆಗ್ದಿಲ್ಲ ನಾ ಅಂತೇಳಿ. ನಂದ್ ಅದ್ರಾಗ ಏನೈತಿ ತೆಗ್ಯಾಕ್ ಚುರ್ಮರ್ಯಾಗ ಅಂತೇಳಿ. ಆಮೇಲೆ ಅದ್ ತೆಗದ್ ಮತ್ತು ಕೊಟ್ಟಿಂದ ಗೊತ್ತಾಯ್ತು ನನಗ ಇಷ್ಟೆಲ್ಲಾ ಐತಿ ಅಂತೇಳಿ. ಇದ್ರ ನಡ್ಬರ್ಕ ನೋಡ್ರಿ ಇಲ್ಲಿ. ಇದೇನಂತ ನಿಮ್ಗೆ ಗೊತ್ತಾಯ್ತು. ಇದು ಬಂದು ಆಕ್ಚುಲಿ ಗಿಡ ನಮ್ಮ ಮೇಲೆ ಒಂದ್ ಸ್ವಲ್ಪ ಗಿಡ ಅದ, ನೀವು ನೋಡಿರಿ ಅನ್ಕೋತೀನಿ, ನೋಡಿರ್ಲ ನಾನ್ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಜಾಸ್ತಿ ಏನ್ ಗಿಡ ಇಲ್ಲ, ಸಣ್ಣ ಸಣ್ಣ ಗಿಡ ಅದಾವು. ಒಂಚೂರು ಅಲೋವೆರಾ ಒಂದ್ ಸ್ವಲ್ಪ ಸ್ವಲ್ಪ ಸಣ್ಣ ಗಿಡ ಹಾಕಿವಿ ಒಂದ್ ಸಣ್ಣ ಸಣ್ಣ ಬಕೆಟ್ ಒಳಗ. ಅದಕ್ಕ ಅವು ಮೊನ್ನೆ ಒಂದ್ಸರಿ ಅಂದಿದ್ದೆ ಅವ್ರಿಗೆ, ಇವ್ ಯಾಕೋ ಸರಿಯಾಗಿ ಬೆಳೆಯವಲ್ವು ಇನ್ನ ಅದ್ರೊಳಗ್ ಬೇರೆ ಈಗ ಬ್ಯಾಸ್ಗಿ ನೋಡ್ರಿ, ಬಿಸಿಲಿಗೆ ಅಂತ ಫುಲ್ ಈ ಗಿಡ ಬೆಳ್ಸೋದ್ ಬಾಳ ಕಷ್ಟ ಇರುತ್ತೆ. ಯಾಕಂದ್ರ ನೀರಿಗೆ ಬಿಸಿಲಿನ ಇದಕ್ಕ ಎಷ್ಟ್ ನೀರ್ ಹಾಕಿರ್ ಕಮ್ಮಿನ, ಯಾಕೋ ಬೆಳೆವಲ್ದು, ಅದೇನೋ ಮಣ್ ಕಸಿ ಹೋಗೈತೇನೋ ಅನ್ಕೊಂಡಿದ್ದೆ ಅಂತೇಳಿ. ಅವ್ರಿಗೆ ಅದಕ್ಕ ನೆನಪಾಗಿ ಒಂದಿಷ್ಟು ಗೊಬ್ಬರ ತಗೊಂಬಂದಾರ. ಆಕ್ಚುಲಿ ನನಗೆ ಹೇಳಿದ್ರೆ ನಾ ಬೇಡ ಅಂತ ಹೇಳ್ತಿದ್ದೆ ಇದನ್ನ, ಬಟ್ ಆದ್ರೂ ತಗೊಂಬಂದಾರ. ಇಲ್ಲಿ ನೋಡ್ರಿ ರೇಟ್ ಐತಿ ಅಂದ್ರೆ 200 ರೂಪಾಯಿ ಐತಿ ರೇಟ್ ಇಷ್ಟು.
ಇರ್ಲಿ, ಆದ್ರ ಅವ್ರದ್ದು ಏನ ಗಿಡ ಬೆಳೆಸೋ ಪ್ರೀತಿ ಅಂತ ಹೇಳಿ ತಗೊಂಬಂದಾರ. ಅದಾದ್ಮೇಲೆ ಮಾಕೋಟಕ್ ಹೋದ್ಮೇಲೆ ಲಗ್ನಕ್ ಹೋಗ್ತೀವಿ, ಇನ್ನೊಂದ್ ದೊಡ್ಡ ಪ್ರೋಗ್ರಾಮಿಗೆ ಹೋಗ್ತೀವಿ ಗೊತ್ತಿಲ್ಲ. ಯಾಕಂದ್ರ ಹೋಗಿದ್ ದೇವಸ್ಥಾನ ನೋಡಕ್ ಆದ್ರ ಅಲ್ಲಿ ಹೋಗಿದ್ದ ಮದ್ವಿಗ್ ಹೋಗ್ಲಿ ದೇವಸ್ಥಾನ ನೋಡಕ್ ಹೋಗ್ಲಿ ಅಲ್ಲಿ ಹೋದಾಗ ಏನೋ ಮೇನ್ ಅಂದ್ರ ಮೊದಲ ಆದ್ಯತೆ ಇರೋದ್ ನಮಗ್ ದೇವ್ರಿಗೆ ನೋಡ್ರಿ. ಹಂಗಾಗಿ ಒಂದೆರಡ್ ಕಾಯಿ ಒಡಿಸ್ಯಾರ. ಕಾಯಿ ತಗೋ ಒಡಿಸಿ ಹಂಗೆ ಬ್ಯಾಗ್ನ್ಯಾಗ ಹಾಕೊಂಡ್ ಬಂದಾರ. ಈ ಕಾಯಿ ಒಡಿಸ್ದಾಗ ಇವೆಲ್ಲ ಕಾಯಿ ಎಲ್ಲಾ ಕ್ಲೀನ್ ಮಾಡೋದೊಂದ್ ಕೆಲಸ. ಯಾಕಂದ್ರ ಇವ್ ಆಮೇಲೆ ಅಂಟಂಟ್ ಆಗ್ಬಿಡ್ತಾವ ಅಂತೇಳಿ ಈಗ ಇವನ್ನ ಸಾಯಂಕಾಲಕ್ಕೆ ಏನೈತ್ ನೋಡ್ರಿ ಇವನ್ ಕಾಯಿ ಒಡಿಸಿ ಎಲ್ಲಾ ಏನ ಎದಕ್ಕಾರ ಮಿಕ್ಸಿಗೆ ಹಾಕ್ಬಿಟ್ನಂದ್ರ ಅವಾಗ ಅವಾಗ ನಂಗೆ ಅಡ್ಗಿಗ್ ಹಾಕೊಳಕ್ ಆಗತ್ತ. ನಾನು ಯಾವಾಗ ಬೇಕ್ ಅವಾಗ ರೆಡಿ ಮಾಡ್ಕೊಳಲ್ಲ. ಆಕ್ಚುಲಿ ತೆಂಗಿನಕಾಯಿ ಹಸಿಕಾಯಿ ಇದ್ದಾಗ ಇದನ್ನ ಮಿಕ್ಸಿಗೆ ಹಾಕಿ, ಇಲ್ಲಾಂದ್ರ ಹಾಲ್ ತೆಗೆದು ಇಟ್ಬಿಟ್ಟಿರ್ತೀನಿ, ಎದಕ್ಕಾದ್ರೂ ಯೂಸ್ ಆಗತ್ತ ಅಂತ ಹೇಳಿ. ಇದು ಇಷ್ಟೇ ಆಲ್ಮೋಸ್ಟ್. ಬಟ್ ಇಷ್ಟೊಳಗ ಆಕ್ಚುಲಿ ಮಾವಿನ ಹಣ್ಣು ಅಂದ್ರೆ ಇಷ್ಟನ, ಬಟ್ ಇದಿಷ್ಟದ್ರೊಳಗ ನನಗ್ ಇಷ್ಟ ಆಗಿದ್ದಂದ್ರ ಇದು ಒಂದೇ. ಯಾಕಂದ್ರ ಇದು ಇಲ್ಲಿ ಆಕ್ಚುಲಿ ಸಿಗ್ತಾವು ಅವಾಗ ಅವಾಗ ಎಲ್ಲಾದ್ರೂ ಒಂದ್ ಜಾತ್ರೆ ಒಳಗ್ ಬಂದಿರ್ತಾವು. ಬಟ್ ನಮ್ ಕಡೆ ಸಿಗುವಂತದ್ ಇದು ಕರಿ ಮಣ್ಣಿಂದ ಏನಿರ್ತ ನೋಡ್ರಿ, ಕರಿ ಗಡಿಗೆ ಎಲ್ಲಾ ಸಿಗಂಗಿಲ್ಲ, ಅವು ಕೆಂಪ್ ಮಣ್ ಸಿಗ್ತಾವು. ಅದನ್ನ ನೋಡಿದ್ರೆ ನಮ್ಗ್ ಅನ್ಸಂಗಿಲ್ಲ ಅದು ಗಡಿಗೆ ತರ ಅಂತ ಹೇಳಿ. ಸೊ ಅದಲ್ಲಿ ಇದು ನೋಡ್ರಿ ದೊಡ್ಡದನ್ ಐತಿ ಒಂಚೂರು ಆರಾಮಾಗಿ ಏನಾದ್ರು ಒಂದಿಟ್ ಸ್ವಲ್ಪ 2 ದಿನ ಕಟ್ಟಿನ ಸಾಂಬಾರ ಹಿಂಗ ಏನಾರ ಮಾಡಿದಾಗ 2 ದಿನ ಉಣ್ಣೋತ್ತಿಗೆ ಆರಾಮಾಗತ್ತ. ಆಕ್ಚುಲಿ ಮೊಬೈಲ್ನಾಗ ಇದು ನಂಗೆ ಸಣ್ಣದಾಗ ಕಾಣ್ಸತ್ ಅನ್ಸುತ್ತ, ಬಟ್ ಇದು ದೊಡ್ಡದೈತಿ ಒಂಚೂರು ನೋಡ್ತಿರ್ಬೋದು ನೀವು ಇಲ್ಲಿ ಇಷ್ಟು ದೊಡ್ಡದೈತೆ. ಹಂಗಾಗಿ ಖುಷಿ ಆಯ್ತು ಇದು ಗಡಿಗೆ ನೋಡಿ. ಇಷ್ಟೇ ಆಲ್ಮೋಸ್ಟ್ ಏನಿಲ್ಲ, ಬಟ್ ಇಷ್ಟೇ ತಂದ್ರೆ ನನಗೆ ಖುಷಿ ಆಯ್ತು. ಯಾಕಂದ್ರೆ ಅವ್ರು ಇರೋದ ಒಂದ್ 2 ತಾಸು ಟೈಮ್ ಒಳಗ ಪಾಪ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಅದ್ರ ಈ ದಿನದಾಗ ಏನೋ ಊರ್ ಕಡೆ ಹೋದೆ ಅಂದ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸುಸ್ತಾಕಿವಿ. ಎಷ್ಟ್ ಆಕ್ಯಾರ ಸೀದಾ ಹೋಗಿ ಮನಿಗೆ ಯಾವಾಗ ಮಲ್ಕೊಂಡಿವಿ ಅನ್ನೋಷ್ಟು ಸುಸ್ತಾಕಿವಿ. ಯಾಕಂದ್ರ ಅಷ್ಟು ಬಿಸಿಲು ಇರುತ್ತ. ಇಲ್ಲಿ ಬಿಸಿಲಿಗೆ ಊರ್ ಬಿಸಿಲಿಗೆ ಬಾಳ ಚೇಂಜ್ ಇರುತ್ತ. ಸೊ ಪಾಪ ಅವ್ ಇಷ್ಟೆಲ್ಲ ಗುದ್ದಾಡಿ ಇಷ್ಟದಾಗ ತಗೊಂಬಂದಾರ ಅನ್ನೋ ಖುಷಿ ಆಯ್ತು. ಇನ್ನೇನ್ ಹೇಳ್ರಿ, ಸಾಯಂಕಾಲ ಹಾಕ್ ಬಂದ್ ಟೈಮ್, ಹಂಗಾಗಿ ಎಲ್ಲಾ ತೆಗೆದಿಡ್ಬೇಕಲ್ಲ, ತೆಗೆದಿಟ್ಟು ಸ್ವಲ್ಪ ಚಾ ಮಾಡಿ ಚಾ ಕುಡ್ಕೊಂಡ್ವಿ ಅಂದ್ರೆ ಇವತ್ತಿನ ದಿನ ನಮ್ದು ಮುಗೀತು.
ಆ್ಯಕ್ಚುಲಿ ಸುಸ್ಲಾ ಅಂತ ಅವಾಗ ನಿಮ್ಗೆ ತೋರಿಸಿದ್ದೆ, ಸ್ವಲ್ಪ ಏನು ಗಡ್ಗಿ ತಂದಿದ್ರ ಅದ್ರೊಳಗೆ ಏನು ಇದಾಗಿದ್ವಲ್ಲ ಚುರ್ಮರಿ. ಸೊ ಹಾಗಾಗಿ ಅದಿಷ್ಟ ಸ್ವಲ್ಪ ಸುಸ್ಲಾ ಮಾಡಿಬಿಟ್ಟೆ, ಯಾಕಂದ್ರೆ ಇದು ಸಾಯಂಕಾಲದ ಹೊತ್ತಿಗೆ ಆಗತ್ತಂತೇಳಿ. ಇಲ್ಲಿ ಚಾನು ರೆಡಿ ಆಗೈತೆ ನೋಡ್ರಿ ಇವಾಗ. ಆಲ್ಮೋಸ್ಟ್ ಈಗ ಸಂಜೆ ನಾಷ್ಟಕ್ಕೆ ಚಾ. ಇವತ್ತು ಬಿಸ್ಕಿಟ್ ಕ್ಯಾನ್ಸಲ್ ಮಾಡಿ ಅವು ಚುಮ್ಮರಿನ ತೋರಿಸಿದ್ದು ಇತ್ತು ನೋಡ್ರಿ, ಹಾಗಾಗಿ ಪೂರ್ತಿಯಾಗಿ ಇದು ಮಾಡೋದು ಬೇಡ ಅಂತ. ಇದು ಸ್ವಲ್ಪ ಕೆಂಪು ಹಾಕಾಗೈತೆ ಅಂದ್ರೆ ಕೆಂಪು ಖಾರ ಹಾಕೀನಿ. ಸೊ ಇದನ್ನ ಒಂಚೂರು ಚುರ್ಮರಿ ಸ್ವಲ್ಪ ಹೆಂಗೋ ಕುರ್ಕುರಿ ಹೋದಾವ ಸೈಡಿಗೆ, ಅದನ್ನ ಹಾಕಿ ಕೊಟ್ಬಿಟ್ನ ತಿನ್ಕೊಂತಾರ. ತಿಂದ್ಬಿಟ್ರೆ ಅಂದ್ರೆ ನಂಗೂ ಅವು ಏನಂತಾರ ಚುಮ್ಮರಿ ಕೆಡ್ತಾವ ಅನ್ನೋದು ಏನ ಭಯ ಇರಂಗಿಲ್ಲ. ಸೊ ಇದಿಷ್ಟು ಸ್ವಲ್ಪ ಸುಸ್ಲಾ ಮಾಡಿದೆ, ಇದಿಷ್ಟು ಚಾ ಮಾಡಿದೆ. ಇವಾಗ ಸಾಯಂಕಾಲದ ನಾಷ್ಟ ರೆಡಿ ಆಗ್ಬಿಡ್ತು ನಮ್ದು.
ನಿಮಗೇನಾರ ಈ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಿಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thanks for watching.